ಸಾರ್ವಜನಿಕ ಹಿಂದೂ ರುದ್ರಭೂಮಿ ಅಭಿವೃದ್ಧಿ ಸಮಿತಿಯಿಂದ ಮುನ್ನೂರು ಗ್ರಾಮದ ಕುತ್ತಾರು ಭಂಡಾರಿ ಬೈಲ್ನಲ್ಲಿ ನಿರ್ಮಿಸಲಾದ ಮುನ್ನೂರು ಗ್ರಾಮದ ಮುಕ್ತಿಧಾಮ ಲೋಕಾರ್ಪಣಾ ಕಾರ್ಯಕ್ರಮ ಸೆಪ್ಟೆಂಬರ್ 15ರ ಭಾನುವಾರದಂದು ಬೆಳಿಗ್ಗೆ 10 ಗಂಟೆಗೆ ನಡೆಯಲಿದೆ ಎಂದು ರಾಮ್ ಶೆಟ್ಟಿ ಹೇಳಿದರು. ತೊಕ್ಕೊಟ್ಟು ಸೇವಾಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಇವರು, 1974ರ ಮುನ್ನ ಮುನ್ನೂರು ಗ್ರಾಮದಲ್ಲಿ ಬೆರಳೆಣಿಕೆ ಮನೆಗಳಿತ್ತು. ಮೃತಪಟ್ಟವರ ಅಂತ್ಯ ಸಂಸ್ಕಾರಕ್ಕೆ ಅವರವರ ಗದ್ದೆಗಳು ಇದ್ವು. ಆದರೆ 1974ರ ಭಾರಿ ನೆರೆಯಿಂದಾಗಿ ಮುನ್ನೂರು ಸುಭಾಷ್ ನಗರ ಭಾಗಗಳಲ್ಲಿ ನಿರ್ಮಾಣವಾದ ಸೈಟ್ನಲ್ಲಿ ಸಂತ್ರಸ್ತರು ಬಂದ ಬಳಿಕ ಜನಸಂಖ್ಯೆ ಹೆಚ್ಚಾಯಿತು. ಸ್ಮಶಾನದ ಕೊರತೆಯನ್ನ ಮನಗಂಡು ತಾನು ಶಾಸಕನಾಗಿದ್ದ ಅವಧಿಯಲ್ಲಿ ದಿವಂಗತ ಪರಮೇಶ್ವರ ಪೂಜಾರಿಯವರು ದಾನವಾಗಿ ನೀಡಿದ 70 ಸೆನ್ಸ್ ಕುಮ್ಕಿ ಜಾಗದಲ್ಲಿ ಮಲೆನಾಡು ಅಭಿವೃದ್ಧಿ ಯೋಜನೆಯಿಂದ ಅನುದಾನ ಮಂಜೂರುಗೊಳಿಸಿ 1996ರ ಏಪ್ರಿಲ್ 18ರಂದು ಸ್ಮಶಾನವನ್ನ ಉದ್ಘಾಟಿಸಲಾಗಿತ್ತು. ಇದರಿಂದ ಗ್ರಾಮಸ್ಥರ ಸ್ಮಶಾನದ ಕೊರತೆಗೆ ಪರಿಹಾರ ಕೂಡ ದೊರಕಿತ್ತು. ಬಳಿಕ ವಿವಿಧ ಕಾರಣಗಳಿಂದಾಗಿ ಸ್ಮಶಾನದಲ್ಲಿ ಕೆಲಸ ಕಾರ್ಯಗಳು ನಡೆಯದೆ ಅವ್ಯವಸ್ಥೆಯುಂಟಾಯಿತು. ಇದನ್ನ ಗಣನೆಗೆ ತೆಗೆದುಕೊಂಡ ಗ್ರಾಮಸ್ಥರು ಅಂತಿಮ ಸಂಸ್ಕಾರಕ್ಕೆ ದೂರದ ಚೆಂಬುಗುಡ್ಡೆಯತ್ತ ತೆರಳಬೇಕು ಅನ್ನುವಂತಹ ಇದರಿಂದ ತೊಂದರೆಯಿಂದಾಗಿ ಜನವರಿ 2024ರಲ್ಲಿ ಮುಕ್ತಿಧಾಮ ಸಮಿತಿ ಟ್ರಸ್ಟ್ ಅನ್ನು ರಚಿಸಿ ಅಭಿವೃದ್ಧಿ ಕಾಮಗಾರಿಗಳನ್ನು ಆರಂಭಿಸಲಾಯಿತು. ಇದೀಗ 2 ಸಿಲಿಕಾನ್ ಚೇಂಬರ್, ಶಿವಮೂರ್ತಿ ಸತ್ಯ ಹರಿಶ್ಚಂದ್ರನ ಮೂರ್ತಿ, ಒಂದು ಬಸ್ ನಿಲ್ದಾಣ, ರುದ್ರಭೂಮಿಯ ಕಚೇರಿ, ಕಾಂಪೌಂಡ್ ನಿರ್ಮಾಣ, ತಡೆಗೋಡೆ ನಿರ್ಮಾಣ, ಅಂಗಳಕ್ಕೆ ಇಂಟರ್ಲಾಕ್ ಗಾರ್ಡನ್ ಮತ್ತು ಧರ್ಮಸ್ಥಳ ಯೋಜನೆಯವರ ಜಂಟಿ ಆಶ್ರಯದಲ್ಲಿ ವನಮಹೋತ್ಸವ. ಇದೀಗ 2 ಸಿಲಿಕಾನ್ ಚೇಂಬರ್, ಶಿವಮೂರ್ತಿ, ಒಂದು ಬಸ್ ನಿಲ್ದಾಣ, ರುದ್ರಭೂಮಿ ಕಚೇರಿ, ಕಾಂಪೌಂಡ್ ನಿರ್ಮಾಣ, ತಡೆಗೋಡೆ ನಿರ್ಮಾಣ, ಅಂಗಳಕ್ಕೆ ಇಂಟರ್ಲಾಕ್ ಗಾರ್ಡನ್ ಮತ್ತು ಧರ್ಮಸ್ಥಳ ಯೋಜನೆಯವರ ಜಂಟಿ ಆಶ್ರಯದಲ್ಲಿ ವನಮಹೋತ್ಸವದಲ್ಲಿ ಹಣ್ಣು ಹಂಪಲು ಸಸಿಗಳ ನೆಡುವಿಕೆ, ಒಟ್ಟು 30 ಲಕ್ಷ ರೂಪಾಯಿ ಖರ್ಚಿನಲ್ಲಿ ಊರಿನ ಹಾಗೂ ಪರ ಊರಿನ ದಾನಿಗಳ ಸಹಕಾರದಿಂದ ಜಿಲ್ಲೆಗೆ ಮಾದರಿಯಾದ ರುದ್ರಭೂಮಿ ನಿರ್ಮಿಸಲಾಗಿದೆ. ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಲೋಕಾರ್ಪಣೆಗೊಳಿಸಲಿದ್ದು, ಸಂಸದ ಬ್ರಿಜೇಶ್ ಚೌಟ ಹಾಗೂ ಇತರೆ ಗಣ್ಯರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮುನ್ನೂರು ಹಿಂದೂ ಮುಕ್ತಿಧಾಮ ಸಮಿತಿ ಟ್ರಸ್ಟ್ ಅಧ್ಯಕ್ಷರಾದ ಲೋಕನಾಥ್ ಪೂಜಾರಿ, ಪ್ರಧಾನ ಕಾರ್ಯದರ್ಶಿ ಕಿಶೋರ್ ಕುಮಾರ್ ಕುತ್ತಾರ್, ಕೋಶಾಧಿಕಾರಿ ಹರೀಶ್ ಕೊಟ್ಟಾರಿ, ರವೀಂದ್ರ ಕೊಟ್ಟಾರಿ ಭಂಡಾರಬೈಲು, ಉಮೇಶ್ ಶೆಟ್ಟಿ ಬಲೆಂಜ ಕುತ್ತಾರುಗುತ್ತು, ಪ್ರದೀಪ್ ಶೆಟ್ಟಿ ಕುತ್ತಾರು ಬೇರಿಕೆ, ಶಿವರಾಜ್ ಕಾವಾ ಕುತ್ತಾರುಗುತ್ತು ಉಪಸ್ಥಿತರಿದ್ದರು.
ವ್ಯತ್ಯಾಸವಾಗಿದ್ದುಕೊಂಡು ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಡೆಸಿಕೊಂಡು ಬರಲಿಕ್ಕೆ ಆಗಲಿಲ್ಲ. ಆದ್ದರಿಂದ ಅದಕ್ಕೋಸ್ಕರ ಸಾರ್ವಜನಿಕ ಹಿಂದೂ ರುದ್ರಭೂಮಿ ಸಮಿತಿ ಅಂತ ಮಾಡಿಕೊಂಡು ಆಧುನೀಕರಣ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಆಗಿದೆ. ನಾನೀಗ ಬರುವಾಗ ಅಲ್ಲಿಗೆ ಹೋಗಿ ಬಂದದ್ದು ಬಹಳ ಚಂದವಾದಂಥ ರೀತಿಯಲ್ಲಿ 2 ಶಿಲಾಮೂರ್ತಿಗಳು, ಈಶ್ವರನ ಮತ್ತು ಹರಿಶ್ಚಂದ್ರಂದು ಮೂರ್ತಿಗಳ ಸಮೇತ ಒಂದು ಬಸ್ ಸ್ಟ್ಯಾಂಡ್ ನಿರ್ಮಾಣ, ಜೊತೆಗೆ ಅಲ್ಲಿ ಬೇಕಾದಂಥ ಶೌಚಾಲಯದ ವ್ಯವಸ್ಥೆ, ಬೇರೆ ಕುಡಿಯುವ ನೀರಿನ ವ್ಯವಸ್ಥೆಗಳು, ಕಟ್ಟಡಗಳು, ಅಲ್ಲಿ ಕೂತ್ಕೊಳ್ಳಿಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಎಲ್ಲ ರೀತಿಯಿಂದ ಮಾಡಿ ಚಂದವಾದಂಥ ರೀತಿಯಲ್ಲಿ ಒಂದು ರುದ್ರಭೂಮಿಯನ್ನು ನಾವು ಮಾಡಿಕೊಂಡಿದ್ದೇವೆ. ಈ ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮದ ಸಾರ್ವಜನಿಕರಿಗೆ ಇದು ನೆರವಾಗ್ತದೆ ಇದರಿಂದ. ಆದ್ದರಿಂದ ಈ ಸಾರ್ವಜನಿಕರು ಸೇರಿ ಸುಮಾರು 30 ಲಕ್ಷ ರೂಪಾಯಿಯಲ್ಲಿ ಸಾರ್ವಜನಿಕರ ದೇಣಿಗೆಯಿಂದ ನಾವು ಈ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸಿಲಿಕಾನ್ ಚೇಂಬರ್ ವ್ಯವಸ್ಥೆ ಉಂಟು. ಆನಂತರ ಹರಿಶ್ಚಂದ್ರ ಮತ್ತು ಶಿವಮ್ಮನ ಮೂರ್ತಿಯನ್ನು ಮಾಡಿಕೊಂಡಿದ್ದೇವೆ, ಕಾಂಪೌಂಡ್ ವಾಲ್ ಮಾಡಿಕೊಂಡಿದ್ದೇವೆ, ಒಂದು ಬಸ್ ನಿಲ್ದಾಣವನ್ನು ಅದರ ಎದುರುಗಡೆಯಲ್ಲಿ ಮಾಡಿಕೊಂಡಿದ್ದೇವೆ. ಇದೆಲ್ಲ ಸಾರ್ವಜನಿಕರ ಅನುಕೂಲತೆಗೋಸ್ಕರ ನಾಡ್ದು 15ನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ನಮ್ಮ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಬ್ರಿಜೇಶ್ ಚೌಟರವರು ದೀಪ ಪ್ರಜ್ವಲಿಸಿ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರು, ವಿಧಾನಸಭಾ ಸ್ಪೀಕರ್ ಆದಂಥ ಗೌರವಾನ್ವಿತ UT Khader ಅವರು ಇದರ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಅಧ್ಯಕ್ಷರಾದಂಥ ಸನ್ಮಾನ್ಯ ಚಂದ್ರಹಾಸ ಅಡ್ಯಂತಾಯ ಮತ್ತು ಶ್ರೀ ಲೋಕನಾಥ್ ಮಜಲ್ತೋಟ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಗೌರವ ಉಪಸ್ಥಿತಿಯಾಗಿ ನಮ್ಮ ನಮ್ಮ ಗ್ರಾಮದವರಾದಂಥ ಬೊಮ್ಮಯ್ಯ ವಿವೇಕ್ ಶೆಟ್ಟಿ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದರೊಟ್ಟಿಗೆ ನಮ್ಮ ಮಾಜಿ ಶಾಸಕಿಯಾದಂಥ ಶಕುಂತಲಾ ಶೆಟ್ಟಿ, ಶ್ರೀಧರ್ ಶೆಟ್ಟಿ ಮಾಗಣತಡಿ, ಸತೀಶ್ ಕುಂಪಲ, ಪದ್ಮನಾಭ ಶೆಟ್ಟಿ ಅಂತ, ವಿಶಾಲಾಕ್ಷಿ, ಕೃಷ್ಣಪ್ಪ ಸಾಲ್ಯಾನ್, ಬಾಲಕೃಷ್ಣ ಎಚ್ ಮತ್ತು ಮಮತಾ ಶೆಟ್ಟಿ ಮತ್ತು ಬಾಬು ಶೆಟ್ಟಿ ಮುಂತಾದ ಗಣ್ಯರು ಊರಿನವರು ಎಲ್ಲ ಇದ್ದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ದೃಷ್ಟಿಯಿಂದ ನಾವೊಂದು ಆಧುನಿಕವಾದಂಥ ರೀತಿಯಲ್ಲಿ ಪಕ್ಷ, ಧರ್ಮ, ಜಾತಿ ಯಾವುದೇ ಇಲ್ಲದೆ ಒಟ್ಟಾಗಿದ್ದುಕೊಂಡು ಗ್ರಾಮದ ಹಿತದ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ನಮಗೆ ಈ ಕಾರ್ಯಕ್ರಮಕ್ಕೆ ತಾವು ಬೆಂಬಲ ಸೂಚಿಸಬೇಕು, ಪ್ರಚಾರ ಕೊಡಬೇಕಂತ ನಮ್ಮಲ್ಲಿ ವಿನಂತಿ.